ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel Coastal Cast. So ಇವತ್ತು ನನ್ನ ಜೊತೆ ನಮ್ಮನೆ ಗುಂಡು ಇದ್ದಾನೆ. ಇವನು ಒಂದು ತಿಂಗಳಾಗ್ತಾ ಬಂತು ಇವನಿಗೆ. ಗುಂಡು ಬಾ ಬಾ ಬಾ. ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ. ಹಾಗೆ ತುಂಬಾ ಕಿಲಾಡಿ ಇವನು. ಇಡೀ ದಿನ ಹಾರ್ತಾ ಕುಣಿತಾ ಇರ್ತಾನೆ. ಅದಕ್ಕೆ ಕಟ್ಟಾಕಿಡಿಸ್ತೀವಿ. ಹೀಗೆ ಬಾಗ್ಲಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ, ಯಾರು ಬರ್ತಾರೆ ಇವನಿಗೆ ಅಂತ. ಗುಂಡು ಎಂತದು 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 ಎಂತದು? ಗುಂಡು. ಅಲ್ಲಿ ನೋಡು, ಅಲ್ಲಿ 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 ಬಾ. ಹ್ಮ್ ಹ್ಮ್ ಹ್ಮ್. ಎಂತ ಮಾಡ್ತೀಯ ಸಿಯಾ?
ಪಪ್ಪಿ ಕೊಟ್ಟಿದ್ದೆ.
ಪಪ್ಪಿ ಕೊಡ್ತಾ ಇದ್ದೀಯಾ?
ಮೇರಾ ಪ್ಯಾರ ಪಪ್ಪಿ. ನನ್ ಗುಂಡು ಪಪ್ಪಿ ಅತ್ತೆ.
ಗುಂಡು ಪಪ್ಪಿನಾಮ? ಹೌದಾ?
ನಂದೆಲ್ಲ ಕೊಟ್ಟ.
ಸಿಯಾ, ಸಿಯಾ, ನಿಂಗೆ ಸರ್ಪ್ರೈಸ್. ಸರ್ಪ್ರೈಸ್ ಹೇಳು, ಎಂತದು ಹೇಳು.
ಸರ್ಪ್ರೈಸ್.
ಎಂತದು ಹೇಳು.
ಪ್ರಿನ್ಸೆಸ್ ಅಂಗಿ.
Yes, princess dress. Princess dress.
ಅವಳು ಪ್ರಿನ್ಸೆಸ್ ಡ್ರೆಸ್ ಬೇಕು, ಪ್ರಿನ್ಸೆಸ್ ಡ್ರೆಸ್ ಬೇಕು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳ ಮಾವ ಅವಳಿಗೆ ಅಂತ ಒಂದು ಕ್ಯೂಟ್ ಆದಂತಹ ಪ್ರಿನ್ಸೆಸ್ ಡ್ರೆಸ್ ಅನ್ನ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಫುಲ್ ಖುಷಿ ಆಗ್ಬಿಟ್ಲು. ಹಾಕೊಂಡು ಫುಲ್ ಕುಣಿತಾ ಡ್ಯಾನ್ಸ್ ಮಾಡ್ತಾ ಫುಲ್ ಗಾಗಲ್ಸ್ ಎಲ್ಲ ಹಾಕೊಂಡು ಫುಲ್ ಖುಷಿ ಆಗೋಯ್ತು ಅವಳಿಗೆ ಪ್ರಿನ್ಸೆಸ್ ಡ್ರೆಸ್ ಅನ್ನು ನೋಡಿ.
ಹಂಗೆ ಬೈ ಕೊಟ್ಕೊಂಡ್ ಬಾ. ಮಾವ ಮೆತ್ತಿಗೆ ಹೋದ.
ಹಾಗೆ ಅವಳ ಈ ಡ್ರೆಸ್ನಲ್ಲಿ ಒಂದಿಷ್ಟು ಪಿಕ್ಚರ್ಸ್ ಅನ್ನು ಕ್ಲಿಕ್ ಮಾಡಿಕೊಂಡೆ.
ಸೊ ಇವತ್ತು ನಾನು ನಮ್ಮ ಕರಾವಳಿಯ ಕಡೆಯ ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಮಂಗಳೂರು ಬನ್ಸ್ ಅಥವಾ ಬನಾನಾ ಬನ್ಸ್ ಅಂತ ಹೇಳ್ತಾರೆ. ತುಂಬ ಟೇಸ್ಟಿ ಬನ್ಸ್ ಬಾಜಿ ಅಂತಲೇ ಫೇಮಸ್ಸು. ಅಂದರೆ ಮಂಗಳೂರು ಕಡೆ, ಈ ಕಡೆ ಕೋಸ್ಟಲ್ ಲೈನ್ ಎಲ್ಲ ಕಡೆನೂ ಹೋಟೆಲ್ಗಳಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇದು ಕಂಪಲ್ಸರಿ, ಅಂದರೆ ಇದ್ದೇ ಇರುತ್ತೆ ಆಪ್ಷನ್ಸಲ್ಲಿ. ಸೊ ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂದರೆ, ನಾವು ರೆಗ್ಯುಲರ್ ಆಗಿ ಹೋಟೆಲ್ಸ್ಗಳಲ್ಲೆಲ್ಲ ಮೈದಾ ಹಾಕಿ ಮಾಡ್ತಾರೆ, ಫುಲ್ ಮೈದಾ ಹಿಟ್ಟಿನಲ್ಲೇ ಮಾಡ್ತಾರೆ. ಬಟ್ ನಾವು ನಮ್ಮ ಮನೇಲಿ ಮೈದಾನ ಅಷ್ಟು ಯೂಸ್ ಮಾಡೋದಿಲ್ಲ. ಮತ್ತು ಈಗೀಗ ಸುಮಾರಾಗಿ ಗೋಧಿ ಹಿಟ್ಟನ್ನು ಬಳಸೆ ಅದನ್ನು ಮಾಡ್ತೀವಿ ಬನ್ಸನ್ನು. ಸೊ ಗೋಧಿ ಹಿಟ್ಟು ಬಳಸಿದ್ರೂ ಕೂಡ ಹಾಗೆ ಸೇಮ್ ಟೇಸ್ಟೇ ಬರುತ್ತೆ, ತುಂಬ ಚೆನ್ನಾಗಿ ಸಾಫ್ಟಾಗೇ ಬರುತ್ತೆ. ಸೊ ಹೆಲ್ದಿಯಾಗೂ ಇರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ.
ಇಲ್ಲಿ ನಾನು ಒಂದು 8 ಮೈಸೂರು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ಮೊಸರು, ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ ಒಂದು 2ರಿಂದ 3 ಸ್ಪೂನು, ಹಾಗೆ ಒಂದು 2 ಸ್ಪೂನು ಜೀರಿಗೆ. ಇದಕ್ಕೆ ನಾನು ಮೈದಾ ಬದಲಾಗಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಸುಮಾರು ಒಂದು ನಾವು 3/4 kg ಗೋಧಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಿಸ್ತಾ ಇದ್ದೀವಿ. ಹೀಗೆ ಮೊಸರು, ತುಪ್ಪ, ಬಾಳೆಹಣ್ಣನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿಕೊಂಡ್ರು ಓಕೆ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ಕೊಳ್ಬೇಕು. ಹೀಗೆ ಹಿಟ್ಟನ್ನು ಚೆನ್ನಾಗಿ ಕಲಸಿ, ಅಂದರೆ ಈಗ ಚಪಾತಿ ಹಿಟ್ಟನ್ನೆಲ್ಲ ಕಲಸಿದ ಹಾಗೇನೆ. ನೀವು ಬೆಳಗ್ಗೆ ಮಾಡೋದಿದ್ರೆ ಸಾಯಂಕಾಲನೇ ಕಲಸಿಡ್ಬೇಕಾಗತ್ತೆ, ಯಾಕಂದರೆ ಅದು ಫುಲ್ಲು ಫರ್ಮೆಂಟ್ ಆಗಬೇಕು. ಈ ಥರ ರೆಡಿ ಆಯಿತು ಡಫ್. ಅಂದರೆ ಸ್ವಲ್ಪ ಅಷ್ಟೊಂದು ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ಸಾಫ್ಟು ಇಲ್ಲ, ಮೀಡಿಯಮ್ ಹದದಲ್ಲಿ ಈ ಥರ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಫರ್ಮೆಂಟ್ ಆಗಲಿಕ್ಕೆ ಒಂದು 8ರಿಂದ 10 ತಾಸು ಬಿಟ್ಟಿದ್ದೀನಿ. ಇಲ್ಲಿ ನಾನು ಭಾಜಿನೂ ಪ್ರಿಪೇರ್ ಮಾಡೋಕ್ಕೆ ಅಂತ ಬಟಾಟೆ, ಬಟಾಣಿ, ಹಸಿರು ಬಟಾಣಿ ಹಾಗೆಯೇ ಕ್ಯಾರೆಟನ್ನು ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ ಫ್ರೈ ಮಾಡಲಿಕ್ಕೆ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡೋಕ್ಕೆ ತಯಾರು ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಇಲ್ಲಿ ಸಾಂಬಾರು ಬೀಸಿ ಮಾಡ್ತಾ ಇರೋದ್ರಿಂದ ಬಾಜಿಗೆ ಮಸಾಲಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಒಂದು 2 ಸ್ಪೂನ್ ಕೊತ್ತಂಬರಿ, ಸ್ವಲ್ಪ ಗಸಗಸೆ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಹಾಗೆ ಒಂದು 6ರಿಂದ 7 ಒಣಮೆಣಸಿನ್ಕಾಯಿ, ರೆಡ್ ಚಿಲ್ಲಿ, ಹಾಗೆ ಸ್ವಲ್ಪ ಗೇರು ಬೀಜ ಅಂದರೆ ರುಚಿಗೆ.
ಇವನ್ನೆಲ್ಲ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ಹೀಗೆ ಹುರ್ಕೊಳ್ಬೇಕು. ಅಂದರೆ ಸ್ವಲ್ಪ ಅದು ಸ್ಮೆಲ್ ಬರುತ್ತೆ. ಆ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಅದಕ್ಕೇ ನಾನು ಸ್ವಲ್ಪ ಟೊಮ್ಯಾಟೊನೂ ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ. ಈ ಮಸಾಲಾನ ಕಾಯಿ ತುರಿ ಜೊತೆ ನುಣ್ಣಗೆ ಈ ಥರ ರುಬ್ಕೊಂಡಿದ್ದೀನಿ. ಒಂದು ಬಂಡಿಯಲ್ಲಿ ನಾನು ಕೊಕೊನಟ್ ಆಯಿಲಿಗೆ ಒಂದು 4 ಚಮಚ ಕೊಕೊನಟ್ ಆಯಿಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಹಾಗೆಯೇ ಅದಕ್ಕೆ ಈರುಳ್ಳಿ ಹಾಗೆ ಟೊಮ್ಯಾಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಅದು ಬಾಡಬೇಕು. ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕಬೇಕು. ಬಾಡಿದ ನಂತರ ಇದಕ್ಕೆ ನಾನು ಬೇಯಿಸಿಟ್ಕೊಂಡಂತಹ ಬಟಾಟೆ, ಬಟಾಣಿ ಹಾಗೆ ಕ್ಯಾರೆಟ್ ಅನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಅಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ ಹೀಗೇನೆ. ಅಂದರೆ ಹಾಗೆ ಇರೋದಕ್ಕಿಂತ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಅದು ಸಮರಸ ಆಗುತ್ತೆ ಅಂತ. ಈ ಥರ ಸ್ವಲ್ಪ ಅದು ಕುದಿಬೇಕು. ಹಾಗೆಯೇ ನಾನು ಇಲ್ಲಿ ಉಪ್ಪನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಕಲ್ಲುಪ್ಪು ಅಥವಾ ಟೇಬಲ್ ಸಾಲ್ಟ್ ಕೂಡ ಯೂಸ್ ಮಾಡ್ಕೋಬಹುದು. ನೀವು ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಬಹುದು ಎಕ್ಸ್ಟ್ರಾ ಉಪ್ಪು ಬೇಕಿದ್ರೆ. ಈ ಥರ ಸ್ವಲ್ಪ ಕುದಿ ಬಂದ ತಕ್ಷಣ ನಾವು ರುಬ್ಕೊಂಡಂತಹ ಮಸಾಲೆಯನ್ನು ಇದಕ್ಕೇನೆ ಆ್ಯಡ್ ಮಾಡಬೇಕು. ಅಂದರೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ, ಸ್ವಲ್ಪ ತೆಳ್ಳಗಿದ್ರೂ ಓಕೆ, ಯಾಕೆಂದರೆ ಅದು ಕುದಿ ಬಂದ ನಂತರ ಬಟಾಟೆ ಎಲ್ಲ ಹಾಕಿರೋದ್ರಿಂದ ಆಮೇಲೆ ದಪ್ಪ ಆಗಿಬಿಡುತ್ತೆ. ನಾನು ಇಲ್ಲಿ ಈ ಥರ ಇಲ್ಲಿ ಸ್ವಲ್ಪ ಶುಗರ್ ಕೂಡ ಆ್ಯಡ್ ಮಾಡಿದ್ದೀನಿ. ಅಂದರೆ ಟೇಸ್ಟ್, ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಸ್ವಲ್ಪ ಶುಗರ್ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಥರ ಕನ್ಸಿಸ್ಟೆನ್ಸಿ, ಈ ಕನ್ಸಿಸ್ಟೆನ್ಸಿಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ಕುದಿಲಿಕ್ಕೆ ಬಿಡಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ನಾನು ನಮ್ಮ ಕಡೆ ಈ ಥರ ಬಾಜಿ ಮಾಡಬೇಕಿದ್ರೆ ಲಾಸ್ಟಲ್ಲಿ ಫ್ಲೇವರ್ ಬರಲಿ ಅಂತ ಸ್ವಲ್ಪ ಬೆಣ್ಣೆಯನ್ನು ಲಾಸ್ಟಲ್ಲಿ ಹಾಕ್ತೀವಿ. ಅಂದರೆ ಅದ್ರದ್ದು ಚೆನ್ನಾಗಿ ಒಂಥರ ಫ್ಲೇವರ್ ಬರುತ್ತೆ. ಈ ಕ್ರೀಮೆಲ್ಲ ಹಾಕಿದಾಗೇನೆ, ಫ್ರೆಶ್ ಕ್ರೀಮ್ ಹಾಕಿದ ಹಾಗೇನೆ ನಾವಿಲ್ಲಿ ಬೆಣ್ಣೆಯನ್ನು ಲಾಸ್ಟಲ್ಲಿ ಹಾಕಿ ಈ ಥರ ಕುದಿ ಬಂದಮೇಲೆ ಅದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀವಿ. ಹೀಗೆ ಮಾಡಿದರೆ ಈ ಥರ ಡಿಲಿಷಿಯಸ್ ಆದ ಬಾಜಿ ರೆಡಿ ಆಗುತ್ತೆ. ಇಲ್ಲ ನೋಡಿ, ನಾನು ಬೆಳಗ್ಗೆ ಮಾಡ್ಕೊಂಡಿರುವಂತಹ ಡಫ್ ಈಗ ಫುಲ್ ಫರ್ಮೆಂಟ್ ಆಗಿ ಈ ಥರ ಉಬ್ಬಿ ಬಂದಿದೆ. ಅಂದರೆ ಹುಳಿ ಬಾಳೆಹಣ್ಣು ಹಾಗೆ ಮೊಸರನ್ನ ಹಾಕಿರೋದ್ರಿಂದ ಒಂದು 10 ತಾಸಿಲ್ಲಿ ನಾನು ಬಿಟ್ಟಿದ್ದೀನಿ. ಈ ಥರ ಫುಲ್ ಫರ್ಮೆಂಟ್ ಆಗಿದೆ ಇದು. ಚಪಾತಿ ಉಂಡೆಯ ಹದಕ್ಕೆ ಉಂಡೆ ಕಟ್ಕೊಂಡು ಈ ಥರ ಬಾಳೆಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸ್ಬೇಕು. ಅಂದರೆ ಎಣ್ಣೆ ಹಚ್ಚಿದ ಅಂದರೆ ಸ್ವಲ್ಪ ಸಾಫ್ಟ್ ಆಗಿರೋದ್ರಿಂದ ಅದು ಹಾಗೇನೆ ಲಟ್ಟಿಸಿದ್ರೆ ಏಳೋದಿಲ್ಲ ಅಂದ್ಕೊಂಡು ಈ ಥರ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ಅಂದರೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿದ ಮೇಲೇ ಹಾಕಬೇಕು. ಈ ಥರ ಉಬ್ಬು ಬರುತ್ತೆ ಅದು ಬನ್ಸು.
ಅಂದರೆ ನಾನಿಲ್ಲಿ ಮೈದಾ ಯೂಸ್ ಮಾಡಿಲ್ಲ, ಸೋಡಾ ಯೂಸ್ ಮಾಡಿಲ್ಲ, ಆದ್ರೂ ಚೆನ್ನಾಗಿ ಫರ್ಮೆಂಟ್ ಆಗಿರೋದ್ರಿಂದ ಈ ಥರ ಉಬ್ಬಿ ಬರ್ತಾ ಇದೆ. ಸ್ವಲ್ಪ ನೀವು ರೆಡ್ ಅಂದರೆ ಕಲರ್ ಬರೋವರೆಗೂ ಬೇಯಿಸಬೇಕು. ಯಾಕೆಂದರೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಒಳಗಡೆನೂ ಬೇಯಬೇಕು. ಹಾಗಾಗಿ ಈ ಕಲರಿಗೆ ಟರ್ನ್ ಆದಮೇಲೆ ತೆಗಿಬೋದು. ನೋಡಿ, ಇಲ್ಲಿ ಬನ್ಸ್ ರೆಡಿಯಾಗಿದೆ. ಎಷ್ಟು ಒಂಥರ ಸಾಫ್ಟ್ ಆಗಿ ಬಂದಿದೆ.
ಒಂದು ಬಾಳೆಹಣ್ಣು ಮಿಸ್ಟೇಕ್ ಇರೋದು.
ಚಲೋ ಇದೆ ಬನ್ಸು.
ಈ ಬನ್ಸ್ ಮತ್ತು ಈ ಬಾಜಿ ಪರ್ಫೆಕ್ಟ್ ಕಾಂಬಿನೇಷನ್. ಇದನ್ನು ಯಾರೂ ಬೀಟ್ ಮಾಡೋಕ್ಕಾಗಲ್ಲ. ಯಾವಾಗಲೂ ಬನ್ಸ್ ಸ್ವಲ್ಪ ಸ್ವೀಟ್ ಆಗಿರಬೇಕು, ಬಾಜಿ ಸ್ವಲ್ಪ ಖಾರ ಖಾರ ಆಗಿರಬೇಕು. ಹಾಗೆ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಬಾಜಿ ಒಂಥರ ಈ ನಮ್ಮ ಊರಿಂದು ಯೂನಿವರ್ಸಲ್ ಬಾಜಿ ಅಂತ ಹೇಳ್ಬೋದು. ಯಾವಾಗಲೂ ಬನ್ಸ್ ಅಂದ ತಕ್ಷಣ ಈ ಬಾಜಿ ಇರತ್ತೆ. ಸೊ ಆಲ್ರೆಡಿ ನಮ್ಮ ಅತ್ತಿಗೆ ಇದನ್ನು ರೆಸಿಪಿನ ಹಾಕಿದ್ದಾರೆ. ಸೊ ಎಲ್ಲರೂ ಹೋಗಿ ನೋಡಿ, ಹಾಗೆ ಅದೇ ಥರ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಸೊ ಬಿಸಿ ಬಿಸಿಯಾದ ಬನ್ಸ್ ಹಾಗೂ ಬಾಜಿ ರೆಡಿಯಾಗಿದೆ. ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗೂ ಆಗುತ್ತೆ.